ವೇಮಗಲ್ ಎಲೆಕ್ಷನ್ ನಡೀತಾ ಇದೆ, ನಡೀತಾ ಇದೆ. NDA
ಪ್ರಚಾರಕ್ಕೆ.
ಪ್ರಚಾರಕ್ಕೆ ಕೊನೆಯ ದಿನ ಮೊನ್ನೆ ಭಾನುವಾರ ಬಂದಾಗ ಹೋಗಿದ್ದೆ ನಾನು. ಎಲ್ಲ ಚೆನ್ನಾಗಿದೆ. ಮತ್ತು ಅಲ್ಲಿ ಏನು ನಾವು ಪ್ರಚಾರ ಮಾಡಿದ್ದೀವೋ ನಮಗೆ ತಿಳಿದ ಮಟ್ಟಿಗೆ ಮತ್ತು ಕಾಂಗ್ರೆಸ್ ಅವರು ಏನು ಹೇಳ್ತಾ ಇದ್ದಾರೋ, ಅಂದರೆ ಕಾರ್ಯಕರ್ತರು ಮಾತಾಡ್ಕೊಳ್ತಾ ಇರೋದು 4-5 ಕಾಂಗ್ರೆಸ್ ಗೆಲ್ಲುತ್ತೆ ಅಷ್ಟೇ, ಮಿಕ್ಕಿದ್ದೆಲ್ಲ NDAನೇ ಗೆಲ್ಲುತ್ತೆ, ಒಳ್ಳೆ ಇದರಲ್ಲಿ ವಾತಾವರಣದಲ್ಲಿದೆ ಅಂತ ಮಾಹಿತಿ ನಿನ್ನೆ ರಾತ್ರಿ ಬಂತು ನನಗೆ. ನನಗೂ ಅಂದರೆ ತಿಳಿದ ಮಟ್ಟಿಗೆ ಒಂದು 11ರಿಂದ 12 ನಮಗೆ ಗೆಲ್ಲುತ್ತೆ ಅಂತ ಒಂದು ನಂಬಿಕೆ ಇದೆ. 17 ಇದಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ, ಬಟ್ 11ರಿಂದ 12 ಗೆಲ್ಲುತ್ತೆ ಅಂತ ಒಂದು ನಂಬಿಕೆ ಇದೆ.
ಅಧಿಕಾರ ನಿಮ್ದಾಗುತ್ತೆ, ಅಧಿಕಾರ ನಿಮ್ದಾಗುತ್ತೆ.
ಹಾಂ, ಇವಾಗ ಅಧಿಕಾರ ಬೇಕು ಅಂತಲ್ಲ, ಇವಾಗ ನಾವು ಇಷ್ಟೆಲ್ಲ ಪ್ರಯತ್ನ ಪಡ್ತಾ ಇರೋದು. ಆಮೇಲೆ ಸುಮಾರು ಇಬ್ಬರು ಲೀಡರ್ಸ್ನು ಎಲ್ಲ ಸೇರಿಸಿ JDS ಮತ್ತು BJP ಲೀಡರ್ಗಳೆಲ್ಲ ಸೇರಿಸಿ ಮಾತಾಡಿಸಿ ಸುಮಾರು 15-20 ದಿನದಿಂದ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗಿ ಕೂತ್ಕೊಂಡಿದೆ. ಎಲ್ಲೋ ಒಂದು ಕಡೆ ಅಸಮಾಧಾನ ಇದೆ ಅಂತ ಹೇಳ್ತಾರೆ, ಬಟ್ ಇವಾಗ ನೀವು 3-4 ಜನ ಕೇಳಿದಾಗ ಎಲ್ಲೋ ಒಂದು ಕಡೆ ಒಬ್ರಿಗೆ ಮಾತ್ರ ನಾವು ಕ್ಯಾಂಡಿಡೇಟ್ ಮಾಡಬೇಕಾಗುತ್ತೆ. ಸೊ ಅದೆಲ್ಲ ಮಾಮೂಲಿ ಆಗಿದೆ, ಅಸಮಾಧಾನ ಏನೂ ಇಲ್ಲ. ಎಲ್ಲ ನಿನ್ನೆ ಮೊನ್ನೆಯಿಂದ ಎಲ್ಲ ಮತ್ತು ಅದನ್ನು ಅಸಮಾಧಾನ ಯಾರಾಗಿದ್ದಾರೋ ಎಲ್ಲ ದೊಡ್ಡ ದೊಡ್ಡ ಲೀಡರ್ಸ್ನೆಲ್ಲ ಮಾತಾಡಿ ನಮ್ಮ CMR Srinath ಅವರು ಮತ್ತು ವರ್ತೂರು ಪ್ರಕಾಶ್ ಅವರು ಎಲ್ಲ ಮುಖಂಡರು ಎಲ್ಲ ಸೇರಿ ಮಾತಾಡ್ತಾರೆ. ಇವತ್ತು YN Narayana Swamy ಅವರು ಮತ್ತು ಮಂಜುನಾಥ್ ಗೌಡರು ಬರ್ತಿದ್ದಾರೆ ಇವಾಗ. ಸೊ ಎಲ್ಲ ಒಂದು ಕಡೆ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿ ಆಗ್ತಾಯಿದೆ.